ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪೈಲ್ವಾನ್ Santhosh Simha Pandavapura. Santhosh Simha Pandavapura YouTube ಚಾನಲನ್ನು ಓಪನ್ ಮಾಡಿದ್ದೀವಿ. ದಯಮಾಡಿ ಈ ಒಂದು ಚಾನಲ್ನ ನೋಡಿ. ನಾವು ಮೈಸೂರಿನ ಹೆಸರಾಂತಹ ಹಕ್ಕಿ ಶೋಕ್ದಾರ್ ವಾಲೆ ರವಿಯವರು 8ನೇ ವರ್ಷ ಟೂರ್ನಮೆಂಟಿನ ಬಹುಮಾನ ವಿತರಣೆಯ ಕಾರ್ಯಕ್ರಮವನ್ನು ನಡೆಸಿದರು, ರಾಯಲ್ ಪಿಜನ್ ಟೂರ್ನಮೆಂಟು. ಆ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಬಂದು ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೀತು, ತುಂಬ ಅತ್ಯುತ್ತಮವಾಗಿ ನಡೆದಿದೆ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಮಾಹಿತಿ ಏನಾರು ಇದ್ದರೆ, ನಾವು ಮಾಡಿರೋ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೆಲ್ಲ ವಿಡಿಯೋ ಕಳಿಸಿ. ನೋಡಿ, ವಾಲೆ ರವಿ ಅವರು ತುಂಬ ಅಕ್ಕಿ ಟೂರ್ನಮೆಂಟ್ನು ನಡೆಸ್ತಾರೆ, ಜೊತೆಗೆ ಒಳ್ಳೆ ಅಕ್ಕಿ ಶೋಕಿಲು ಕೂಡ ಹೆಸರುವಾಸಿಯಾಗಿದ್ದಾರೆ. ಅವರು ಪ್ರತಿ ವರ್ಷ 10-10 ಗಂಟೆ ಅಕ್ಕಿ ಆರಿಸ್ತಾರೆ, ಅಕ್ಕಿ ಆರಿಸಿ ಟೂರ್ನಮೆಂಟ್ ನಡೆಸ್ತಾರೆ. ಅದು ಒಂದು ಅವರ ವಿಶೇಷ. ಅವರು ನೋಡಿ, ಈ ವಿಡಿಯೋನ ಪೂರ್ತಿ ಕೊನೆ ತನಕ ನೋಡಿ. ಒಳ್ಳೊಳ್ಳೆ ಅಕ್ಕಿ ಶೋಕ್ದಾರೆಲ್ಲ ಸೇರಿದ್ದಾರೆ. ಓಕೆ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪೈಲ್ವಾನ್ Santhosh Simha Pandavapura. ನಾವು Santhosh Simha YouTube ಚಾನಲನ್ನು ಓಪನ್ ಮಾಡಿದ್ದೀವಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವರು ಹೆಸರಾಂತ ಹಕ್ಕಿ ಶೋಕ್ದಾರರು ವಾಲೆ ರವಿಯವರು. ಇವರು ಹಕ್ಕಿ ಶೋಕಿಲಿ ತುಂಬ 10-10 ಗಂಟೆ, 11 ಗಂಟೆ, ಹಿಂಗೆ 11:30 ಗಂಟೆ ಹಿಂಗೆಲ್ಲ ಹಕ್ಕಿ ಆಡಿಸ್ತಾರೆ. ವರ್ಷ ವರ್ಷ ಒಂದು ಪ್ರೈಸ್ ತೊಗೊಂಡೇ ತೊಗೊಳ್ತಾರೆ. ಒಳ್ಳೆಯ ಟೈಮ್ ಹಕ್ಕಿ ಆಡಿಸ್ತಾರೆ. ಒಳ್ಳೆ ತುಂಬ ಅತ್ಯುತ್ತಮವಾದ ಶೋಕ್ದಾರರು, ಒಳ್ಳೊಳ್ಳೆ ಜಾತಿಗಳನ್ನ ಇಟ್ಟಿದ್ದಾರೆ, ಲೈನ್ಗಳು ಇಟ್ಟಿದ್ದಾರೆ. ಜೊತೆಗೆ ಇವರು ರಾಯಲ್ ಪಿಜನ್ ಟೂರ್ನಮೆಂಟ್ ಅಂತ 11 ಭಾನುವಾರ 17ನೇ ತಾರೀಕಲ್ಲಿ ಅವರು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ತುಂಬ ಹಕ್ಕಿ ಶೋಕ್ದಾರರುಗಳು, ಹೆಸರಾಂತ ಹಕ್ಕಿ ಶೋಕ್ದಾರರುಗಳೆಲ್ಲ ಬಂದಿದ್ದರು. ಆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. ಪೂರ್ತಿ ವಿಡಿಯೋ ಮಾಡಿದ್ದೀನಿ, ದಯಮಾಡಿ ನೀವು ವಿಡಿಯೋ ಪೂರ್ತಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲನ್ನು Santhosh Simha Pandavapura ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಪೈಲ್ವಾನ್ Santhosh Simha. ಪೂರ್ತಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಪೂರ್ತಿ ವಿಡಿಯೋ ನೋಡಿ. ಒಳ್ಳೊಳ್ಳೆ ಗಣ್ಯರೆಲ್ಲ ಬಂದು ಹಕ್ಕಿ ಶೋಕ್ದಾರರುಗಳು ಈ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ರು. ತುಂಬ ಚೆನ್ನಾಗಿದೆ, ಪೂರ್ತಿ ವಿಡಿಯೋ ನೋಡಿ.
ಸುಮಾರು ಕಡೆ ಸಹ ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಬಹಳ ಒಂದು ಈ ಕಾರ್ಯಕ್ರಮಕ್ಕೆ ಕಿರೀಟವಾಗಿ ಅವರು ಒಂದು ಬರೆದಿರ್ತಾರೆ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಮೊದಲಿಗೆ ಅವರಿಗೆ ನಮ್ಮ ರಾಯಲ್ ಪಿಜನ್ಸ್ ಟೂರ್ನಮೆಂಟ್ನ ಪರವಾಗಿ ತಮ್ಮೆಲ್ಲರ ಒಂದು ಚಪ್ಪಾಳೆ ಮೂಲಕ ಸೂರ್ಯನವರನ್ನ ಈ ಒಂದು ವೇದಿಕೆಗೆ ಬರಮಾಡಿಕೊಳ್ಳೋಣ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಮೊದಲಿಗೆ ಸ್ವಾಗತವನ್ನ ಬಯಸೋಣ. ವಿಠಲ್ರವರು ನಮ್ಮ ಮೈಸೂರು ರಾಘು ಮತ್ತು ರವಿಕುಮಾರ್, ಮೈಸೂರವರು ರಾಘು ಮತ್ತು ರವಿಕುಮಾರ್ ಅವರು ಸಹ ವೇದಿಕೆಗೆ ಬರಬೇಕು ಅಂತ. ಪ್ರಾರಂಭ ಮಾಡೋ ಮುಂಚೆ ಬನ್ನಿ ಸರ್, ಪ್ಲೀಸ್. ಬೆಂಗಳೂರಿಂದ ನಮ್ಮ ಚಲುವರಾವ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಒಂದು ಸ್ವಾಗತವನ್ನ ಬಯಸೋಣ. ನಮಸ್ತೆ ಸರ್, ಪ್ಲೀಸ್.
ಹಾಗೆ ನಮ್ಮ ಹಾಸನಿಂದ ಶಶಿ ಪ್ರೇಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರೂ ಒಂದು ಅದ್ದೂರಿಯಾದಂತ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸೋಣ. ನಮ್ಮ ಹಾಸನಿಂದ ಶಶಿ ಹಾಗೂ ಪ್ರೇಮ್. ಹಾಗೆ ನಮ್ಮ ಪೈಲ್ವಾನ್ ಕೇಳ್ಕೊಳ್ತಾ ಇದ್ದೀವಿ, ಕೇಶವರಾಜ್.
ಸರ್ ಮುನ್ನೋರೆ ಹಾಯ್. ಹಾಂ.
ಪ್ರದೀಪ್. ಹಾಗೆ JVD Kumar ಸಹ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತೀರಿ. JVD Kumar, JVD Kumar ಅವರು ಸಹ ನೋಡಿ ಹಿರಿಯರು. ಹಾಗೆ ಯಾಕೆಂದ್ರೆ ನಿಮ್ಗಳೆಲ್ಲ ಪ್ರೋತ್ಸಾಹ, ಉತ್ಸಾಹ, ಪ್ರೀತಿ, ಒಂದು ವಿಶ್ವಾಸದಿಂದಲೇ ಈ ಒಂದು ಕಾರ್ಯಕ್ರಮಗಳು ನಡೆಯಕ್ಕಾಗೋದು. ಇಷ್ಟೊಂದು ಜನ ಸೇರಿದ್ದೀರಾ, ಬಹಳ ಖುಷಿ ಆಗುತ್ತೆ. ಹಾಗೆ ಈ ಒಂದು ಟೂರ್ನಮೆಂಟ್ ನ ಪ್ರಾರಂಭ ಮಾಡೋ ಮುಂಚೆ ನಾವು ಮೊದಲಿಗೆ
ಬಂದೆ ಒಂದು ನಿಮಿಷ.
ಹಾಗೆ ಆಟೋ ಬಾಬು ಸಹ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಹಾಗೆ ಇಡೀ ವಿಶ್ವನೇ ನಮ್ಮ ನೋಡೋ ತರ ಆಗ್ಬಿಟ್ಟಿದೆ. ಏನಪ್ಪಾ, ಇಡೀ ಭಾರತದಲ್ಲಿ 130 ಕೋಟಿ ಜನ ಅವರು ಏನ್ರಿ?
ಅವರೂ ಇಲ್ಲ, ಆದರೆ ಇಬ್ರು ಕುಸ್ತಿ ರಂಗದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ, ಹಲವಾರು ಶಿಷ್ಯಂದ್ರಗಳನ್ನು ರೆಡಿ ಮಾಡಿದ್ದಾರೆ. ನೋಡಿ, ಅವರ ಪಟ್ಟಗಳು ಅಂದರೆ ಪೈಲ್ವಾನ್ ರಿಯಾಜ್, ನಂಜನಗೂಡು ರಿಯಾಜ್, ಪೈಲ್ವಾನ್ ದೇವಣ್ಣ, ಪೈಲ್ವಾನ್ ನಂಜನಗೂಡು ನಂಜಯ್ಯ, ಇಂಥ ಹಲವಾರು ಕುಸ್ತಿಪಟುಗಳನ್ನು ರೆಡಿ ಮಾಡಿ ಮೈಸೂರು ನಗರದಲ್ಲಿ ಹೆಸರುವಾಸಿಯನ್ನು ಮಾಡಿದ್ದಾರೆ. ಅದೇ ರೀತಿ ಅಕ್ಕಿಲೂ ಅಷ್ಟೇ, ಭಾಳಷ್ಟು ನಾನು ಸಹ ಅವ್ರ ಶಿಷ್ಯನಾಗಿ 10 ಗಂಟೆ 38 ನಿಮಿಷಗಳ ಕಾಲ ಮೈಸೂರು ಮಂಡಿ ಮೊಹಲ್ಲಾ ಚಪ್ಪಾರಕ್ಕಿಯನ್ನು ಸೋಲಿಸಿದಂಥ ಕೋರಾಪೇಟನ್ನು ನಾನೇ ಕಳೆದವನು. ಆವತ್ತು ದಿವಸ ನನ್ನ ಗುರುಗಳಾದಂಥ ಸನ್ಮಾನ್ಯ ಲಕ್ಷ್ಮಣ್ರವರು ನಮ್ಮ ಮನೆ ಬಾಗಿಲಲ್ಲಿ ಕೂತ್ಕೊಂಡು ಆನಂದಪಟ್ಟು ನಮ್ಮ ರಾಮಂದ್ರದ ಹತ್ರ ನನಗೆ ಚಿನ್ನದ ಉಂಗುರವನ್ನು ತರ್ಸಾಕಿ 500 ಜನಕ್ಕೆ ಪಲಾವ್ ಮಾಡಿಸಿ ತಿನ್ನಿಸಿ ನನಗೆ ಸನ್ಮಾನ ಮಾಡಿದ್ರು. ನನ್ನ ಪಟ್ಟ ಯಾವ ರೀತಿ ಆರಿಸಿದ್ದಾನೆ ನೋಡಿ ಅಕ್ಕಿ ಅಂತ ಹೇಳಿ ಭಾಳಷ್ಟು ಜನ ಇದನ್ನ ಸಂತೋಷವನ್ನು ಪಟ್ಟರು. ನಮ್ಮ ಗುರುಗಳಿಗೂ ಅದೇ ಕೊನೆ ಶೋಕಿ, ಕೊನೆ ಅಕ್ಕಿನ ಆ ರೀತಿಯನ್ನ ನೋಡಿದ್ದು ನಮ್ಮ ಗುರುಗಳು ಅದೇ ಕೊನೆ. ಅವ್ರಿಗೂ ನಾನು ಇವತ್ತು ಸಹ ನನ್ನ ಮನೇಲೂ ಸಹ ನನ್ನ ಫೋಟೋ ಇದೆ ಅವ್ರದ್ದು. ನನಗೆ ಭಾಳ ಸಾಕಿದ್ದಾರೆ ಸುವರ್ಣಮ್ಮ ಅವರೆಲ್ಲ ಚಿಕ್ಕೋರು, ಅವ್ರ ಮನೇಲಿ ನನಗೆ ಭಾಳಷ್ಟು ಸಾಕಿದ್ದಾರೆ. ಇವತ್ತು ಅವರು ಪ್ರತ್ಯಕ್ಷವಾಗಿದ್ದಾರೆ. ಆವತ್ತಿಂದ ಇವತ್ತಿನ ಗಂಟ ಅದು ನನ್ನ ಮನೆ ಅಂತ ತಿಳ್ಕೊಂಡು ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿರು, ಕೆಲವರು ಕಾಲವಾಗಿದ್ದಾರೆ ಮಕ್ಕಳು, ಮಂಜ ಅವರು ಅವರೆಲ್ಲರೂ ಸ್ಮರಿಸ್ತೀವಿ ನಾವು. ಯಾಕೆಂದರೆ ಆ ಸಂದರ್ಭದಲ್ಲೂ ಅವ್ರ ಪ್ರಾಣ ಬಿಡುವಾಗಲೂ ಸಹ ನಾನೇ ಅಲ್ಲಿದ್ದೆ ಹಾಸ್ಪಿಟ್ಲಲ್ಲಿ. ಕಾಲನ್ನು ಕಟ್ಟಿದಾಗ ಬಿಟ್ಟು ಬಿಚ್ಚೋ ಸೀನಾ ಅಂತ ನನಗಂದ್ರು. ಆದರೂ ಆ ವ್ಯಥೆ ನನ್ನ ಮನಸ್ಸಲ್ಲಿ ಈಗಲೂ ದುಃಖ ಬರ್ತಾ ಇದೆ. ಆ ಥರ ಮೈಸೂರು ನಗರದಲ್ಲಿ ಪೈಲ್ವಾನ್ ಟಿ ಲಕ್ಷ್ಮಣ್ರವ್ರು ಮಾಡಿದಂಥ ಹೆಸರು ಇಡೀ ಕರ್ನಾಟಕದಾದ್ಯಂತ. ಯಾಕೆಂದ್ರೆ ಜಮಖಂಡಿಲಿ ನಾನು ಕುಸ್ತಿ ಜೊತೆ ಕಟ್ಟಕ್ಕೆ ಹೋದಾಗ ಅವರು ನಾವೇ ಕಟ್ಟಕ್ಕೆ ಹೋಗಿದ್ದು. ಮೈಸೂರಿನಲ್ಲಿ ಅಂತ ಪೈಲ್ವಾನ್ ನಾನು ತೋರಿಸ್ಬೇಕು ಅಂತ ಹೇಳಿ ಆವತ್ತು ಕುಸ್ತಿ ರಂಗದಲ್ಲಿ ಅದ್ದೂರಿಯಾದಂಥ ಸನ್ಮಾನವನ್ನು ಮೈಸೂರು ನಗರದಲ್ಲಿ ಯಾರಿಗೂ ಮಾಡಿಲ್ಲ. ಈವನ್ ನಾನು ಕಂಡಿದ್ದು ಮೈಸೂರು ಜಯಚಾಮರಾಜೇಂದ್ರ ಒಡೆಯರ್ಗೆ ಒಬ್ಬರಿಗೇನೆ, ಶಿವನಂಜಪ್ಪನವ್ರು ಇದ್ದಾಗ. ಅದು ಬಿಟ್ಟರೆ ಲಕ್ಷ್ಮಣ್ ಅವರಿಗೆ ಆ ರೀತಿಯ ಸನ್ಮಾನವನ್ನು ಮಾಡಿದ್ರು. ಇದೇ ರೀತಿ ನೀವು ಇವತ್ತೊಂದು ದಿವಸ ನೋಡಿ ಆ ಪ್ರೀತಿ ಆ ಅಭಿಮಾನವನ್ನ ಇಟ್ಕೊಂಡು ಇವತ್ತು ಇಂಥ ಒಂದು ಆ ರಕ್ತ ಅಂದ್ರೆ ಅವ್ರ ಮಗಳಾದಂಥ ಸುವರ್ಣಮ್ಮನವರು ಇದಕ್ಕೆ ಇಷ್ಟೊಂದು ಸಹಕಾರ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ನಿಜವಾಗ್ಲೂ ನನಗಂತೂ ಬಹಳ ಹೆಮ್ಮೆ ಪಡುವಂತ ವಿಚಾರ. ಮೈಸೂರು ನಗರದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸೌಕಾರಗಳೆಲ್ಲ ಇದ್ದಾರೆ, ಈ ಅಕ್ಕಿ ಶೋಕಿ ಅವರೆಲ್ಲ ಇದ್ದಾರೆ. ಆದ್ರೆ ಅವರಲ್ಲೂ ಈ ಮನ್ಸು ಬರ್ಲಿ, ಈ ಶೋಕಿ ಜಾಸ್ತಿ ಆಗ್ಲಿ, ಜನಗಳಿಗೆ ಒಳ್ಳೆ ಇದೇನಿದೆ ಅಂದ್ರೆ ಜಾತಿ ಭೇದವನ್ನು ಮರೆತು ನಾವೆಲ್ಲ ಒಂದು ತಾಯಿ ಮಕ್ಕಳಾಗಿ ಈ ಅಕ್ಕಿ ಕೊಡೋದ್ರಲ್ಲಿ ಪಡೋದ್ರಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಸಂಬಂಧಗಳನ್ನು ಬೆಳೆಯುತ್ತೆ. ಈ ಸಂಬಂಧಗಳನ್ನು ಉಳಿಸ್ಕೊಂಡು ನಾವು ಯಾವುದೇ ರೀತಿಯಾದಂಥ ಅಕ್ಕಿ ಹಾರಿಸುವಾಗ ಗಲಭೆಗೆ ಅವಕಾಶವನ್ನು ಕೊಡದೆ ಶಾಂತತೆಯಿಂದ ಎಲ್ಲ ಕಾನೂನುಗಳನ್ನು ಪರಿಗಣನೆಗೆ ತಗೊಂಡು ಈ ಅಕ್ಕಿನ ಆಸ್ಥಿತಿ ಬಂದಾಗ ಈ ಸಾಹಸವನ್ನು ಮೆಚ್ಚಿ ಇಲ್ಲಿ ಪ್ರೈಸ್ ಪಡೆದಾಗ ಆ ಆಗೋ ಆನಂದವೇ ಬೇರೆ. ಇವ್ರು ಕೊಡುವಂಥ ಪ್ರೈಸು ಈ ದುಡ್ಡು ಏನು ಲೆಕ್ಕಕ್ಕಿರಕ್ಕಿಲ್ಲ, ನೀವು ಇದಕ್ಕೆ 10ರಷ್ಟು ಖರ್ಚು ಮಾಡಿರ್ತೀರಿ. ಆದ್ರೆ ಈ ಸಮಯದಲ್ಲಿ ಈ ಜಾಗದಲ್ಲಿ ನಿಮ್ಗೊಂದು ಬಹುಮಾನ ಅಂತ ವಿತರಣೆ ಮಾಡ್ತಾರಲ್ಲ, ಆ ಆನಂದ ಇದೆಯಲ್ಲ, ಅದು ಬಹಳ ವರ್ಷಕ್ಕೊಂದ್ಸತಿ ಸಿಕ್ಕುವಂತ ಆನಂದ. ಈ ಆನಂದದಲ್ಲಿ ಎಲ್ಲರೂ ಭಾಗವಹಿಸಿದಿರಿ. ದೇವರು ಚಾಮುಂಡೇಶ್ವರಿ ನಿಮಗೆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಅದೇ ರೀತಿ ಸಹಕರಿಸ್ತಾ ಇರುವಂತ ಟಿ ಲಕ್ಷ್ಮಣ್ರವರ ಕುಟುಂಬಕ್ಕೆ, ಅವರ ಮಗಳಿಗೆ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇದೇ ರೀತಿ ನ್ಯಾಷನಲ್ ಟೂರ್ನಮೆಂಟ್ ಸುಮಾರು 40 ವರ್ಷಗಳ ಕಾಲ, 30 ವರ್ಷಗಳ ಕಾಲ 34 ವರ್ಷಗಳ ಕಾಲ ಆ ಟೂರ್ನಮೆಂಟ್ ಅನ್ನ ನಡ್ಸ್ಕೊ ಬಂದಿದ್ದಾರೆ. ಅದಕ್ಕೂ ಸಹ ಟಿ ಲಕ್ಷ್ಮಣರವರೇ ಒಂದು ಕಪ್ಪನ್ನ ಕೊಡ್ತಾ ಇದ್ರು, ಅದೇ ರೀತಿ ಸಹಕಾರ ಕೊಡ್ತಾ ಇದ್ರು, ಯಾರೇ ಮಾಡಿರ್ಲಿ ಅಂತ. ಆದ್ರೆ ಇವತ್ತು ಆ ರವಿ ಈ ರಾಯಲ್ ಟೂರ್ನಮೆಂಟ್ ಅಧ್ಯಕ್ಷರಾದಂತ ರವಿರವರು ಇದು ನಡ್ಸ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊ ಬರ್ತಾ ಇದ್ದಾರೆ. ಇವ್ರಿಗೆ ನಮ್ಮ ನಿಮ್ಮೆಲ್ಲರ ಶಕ್ತಿನ ನಾವು ಸಂಪೂರ್ಣವಾಗಿ ನಾವು ಅವರಿಗೆ ಸಹಾಯ ಮಾಡೋಣ. ಪ್ರಿಯಾ ಅಂತ ಪೈಲ್ವಾನ್ ಪರಮೇಶ್ವರವರ ಶಿಷ್ಯ, ಅವರು ಸಹ ಅಕ್ಕಿ ಒಳಗೆ ಬಹಳಷ್ಟು ಚಿಕ್ಕ ವಯಸ್ಸಿನಿಂದ ಶೋಕಿ ಮಾಡಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮ ಮುಗಿಯ ಗಂಟನೂ ಕೊನೆ ಗಂಟನೂ ಅವ್ರು ಕೂತ್ಕೊಂಡು ಯಾರೇ ಹೋದ್ರು ಅವ್ರು ಎದ್ದೋಗದೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಅವ್ರಿಗೂ ಸಹ ದೇವರು ಆರ್ಯೀಶ್ವರನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಜೈ ಹಿಂದ್ ಕರ್ನಾಟಕ.
ಅಂತೆ ಎರಡು ಬಾಲ ಕಿತ್ತೋಗ್ಬಿಟ್ಟಿತ್ತಂತೆ. ಏನಣ್ಣ ಎರಡು ಬಾಲ ಕಿತ್ತೋಗ್ಬಿಟ್ಟಿದೆ ಅಂದ್ರೆ, ನೋಡಪ್ಪ ಇವನು ಬೆಳಿಗ್ಗೆ ಅಕ್ಕಿ ಹಿಡ್ಕೊ ಅಂತ ಹೇಳಿದ್ ಯಾರಿಗೆ ಹೇಳಿದ್ದು? ದರ್ಶನ್ಗೆ. ಇವತ್ತು ಅವರ ಆಶೀರ್ವಾದದಿಂದ ದರ್ಶನ್ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ನಾನು ಹೇಳೋದು ನಟ ದರ್ಶನ್, ನಮ್ಮ ಮೈಸೂರವರು. ಒಂದ್ಸತಿ ಜೋರ ಚಪ್ಪಾಳೆ ಹೊಡೀರಿ ಅವ್ರಿಗೆ. ಬಾಲನ ಬೆಳಿಗ್ಗೆ ಅಕ್ಕಿ ಹಿಡ್ಕೊಳ್ಳುವಾಗ ದರ್ಶನ್ ಬಾಲ ಕಿತ್ಬಿಟ್ರಂತೆ. ಅದು ಹಿಡಿಯಕ್ ಹೋಗಿ ಗಾಬರಿಗೆ ಅಕ್ಕಿ ನೋಡಪ್ಪ ಬೆಳಿಗ್ಗೆ ಅಕ್ಕಿ ಬಿಡುವಾಗ ಹಿಡಿಯಕ್ ಹೋಗಿ ನೋಡಿ ಹಿಂಗೆ ಬಾಲ ಕಿತ್ತಾಕ್ಬಿಟ್ಟವನೆ ಹಿಂಗೆ ಹೇಳಿ ಅವ್ರಿಗೆ ಗರಡಿಯಲ್ಲಿ ಪಡೆದಂತ ಒಬ್ಬ ದರ್ಶನ್ ಇವತ್ತು ನಟರು. ಇವತ್ತು ಇಡೀ ಕರ್ನಾಟಕದಲ್ಲಿ ನಾನು ಸುವರ್ಣಂನವ್ರು ನಾನು ಕೇಳ್ಕೊಳ್ಳೋದಷ್ಟೇ, ಒಂದಿನ ಈ ತರ ಕಾರ್ಯಕ್ರಮದಲ್ಲಿ ನಿಮ್ಮ ಮಾತಿಗೆ ಅವರು ಬೆಲೆ ಕೊಡದಿರ ಬರ್ದಿರೋರಲ್ಲ. ಒಂದಿನ ಈ ತರ ಕಾರ್ಯಕ್ರಮಕ್ಕೆ ನಾವು ಕರ್ಸೋಣ, ದಯಮಾಡಿ ನಿಮ್ಮ ನೇತೃತ್ವದಲ್ಲಿ ಅವರೆಲ್ಲ ನಡೆಸೋಣ. ನಿಮ್ಮೆಲ್ಲರ ಒಂದು ಚಪ್ಪಾಳೆ ಮೂಲಕ ನಾವು ಅವ್ರಿಗೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀರಿ ಮೇಡಮ್. ಹಾಗೆ
ನಮ್ಮ MD Srinivas ಅವರು ಎಲ್ಲ ಹೇಳೋರೆ. ನಮ್ದೇನಪ್ಪ ಅಂದ್ರೆ ಇನ್ನೊಂದು ಒಂದು ರೂಲ್ಸು ನಮ್ಮ ಟೂರ್ನಮೆಂಟ್ನಲ್ಲಿ, ನಮ್ಮ ಟೂರ್ನಮೆಂಟು 1980ರಲ್ಲಿ ಟೂರ್ನಮೆಂಟ್ ನಿಂತೋಗಿತ್ತು ಮೈಸೂರಲ್ಲಿ. ಆವಾಗ ಯಾವಾಗ ನಮ್ಮ ದಿವಂಗತ ಕರೀಂ ಸಾಹೇಬರು, ನಮ್ಮ ದಿವಂಗತ ಟಿ ಲಕ್ಷ್ಮಣ್ಣವರು, ಮುಂಗೋಟಿ ಅರಸನವರು ಇನ್ನೂ ಇದ್ದಾರೆ. ಆಮೇಲೆ ನಮ್ಮ ಸೋ ಫ್ಯಾಕ್ಟ್ರಿಯವರು ಇನ್ನೂ ಇದ್ದಾರೆ. ಆವಾಗ ಎಲ್ಲ ನಾವು ರಫ್ರಿಯಾಗಿ ಹೋಗ್ತಾ ಇತ್ತು. 1980ರಲ್ಲಿ ನಿಂತೋಯ್ತು. 1985ರಲ್ಲಿ ನಾವು ನಮ್ಮ ಕೃಷ್ಣಮೂರ್ತಿ, ನಮ್ಮ ಶ್ರೀನಿವಾಸ್ ವಿಠಲ್ಲು, ನಮ್ಮ ರಂಗನಾಥ, ನಮ್ಮ ಮುಡಿಗಿರಿಯವರು, ಇನ್ನೂ ನಮ್ಮ ಅನೇಕ ಅಗ್ಗಿ ಶೋಕಿದಾರರು ಎಲ್ಲ ಸೇರಿ ನಾವು 1985ರಲ್ಲಿ ಕರ್ನಾಟಕ ನ್ಯಾಷನಲ್ ಫೀಸನ್ ಟೂರ್ನಮೆಂಟ್ ಅಂತ ಓಪನ್ ಮಾಡಿದ್ವು. ಒಂದೇನಪ್ಪ ಅಂದ್ರೆ ನಮ್ಮ ಶೋಕಿ ಏನಪ್ಪ ಅಂದ್ರೆ ನಮ್ಮ ಪಾರಿವಾಳ ಒಂದು ರೂಲ್ಸು, ಎಲ್ಲರಿಗೂ ರೂಲ್ಸ್ ಗೊತ್ತು, ಪ್ರತಿ ರೂಲ್ಸ್ ಗೊತ್ತು. ಒಂದು ರೂಲ್ಸ್ ಅಂದ್ರೆ ಅಕ್ಕಿ ದಯವಿಟ್ಟು ಏರಿಯಾ ಒಳಗೆ ಬರಬೇಕು, ದಯವಿಟ್ಟು ಅಕ್ಕಿ ಏರಿಯಾ ಒಳಗೆ ಬರಬೇಕು. ಕನಿಷ್ಠ ಪಕ್ಷ ಒಂದು ಕೇವಲ ಒಂದು 100 ಜನರು ಬರಬೇಕು, ಪೂರ್ವಕ್ಕಾಗ್ಲಿ ಪಶ್ಚಿಮಕ್ಕಾಗ್ಲಿ.
ಪೈಪ್ಲೈನ್ ಬಾಬು ಅವರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬೆಂಗಳೂರಿಂದ ಈಗ ತಾನೇ ಆಗಮಿಸ್ತಾ ಇದ್ದಾರೆ ಪೈಪ್ಲೈನ್ ಬಾಬು ಅವರವರು.
ಹಲೋ, ನಮ್ಮ ಟಕ್ಕಿಯನ್ನು ದಯವಿಟ್ಟು ಪೂರ್ವಕ್ಕಾಗ್ಲಿ ಪಶ್ಚಿಮಕ್ಕಾಗ್ಲಿ ಉತ್ತರ ಅಕ್ಕಿ ಬರಬೇಕು. ಏನಪ್ಪಾ ಅಂದ್ರೆ ನಮ್ಮ ಇನ್ನೊಂದು ಏನಪ್ಪ ಮಾತಂದ್ರೆ ನಮ್ಮ ಪುಟ್ಟಣ್ಣವರು, ನಮ್ಮ ನಸೆ ಪುಟ್ಟವನು ಈ ವರ್ಷ ಪ್ರತಿ ಅವ್ರ ಭವಿಷ್ಯನೇ ಪಾವಳಕ್ಕಿ ಶೋಕಿ, ಅವ್ರ ಭವಿಷ್ಯನೇ ಪಾವಳಕ್ಕಿ ಶೋಕಿ. ನೋಡಿ, ನಾನು 1972ರಲ್ಲಿ ಇದೇ ನಮ್ಮ ದಿವಂಗತ ಪೈಲ್ವಾನ್ ಟಿ ಲಕ್ಷ್ಮಣ ಗರಡಿ ಒಳಗೆ ರುಸ್ತುಮ್ ಅಂತ ಅಕ್ಕಿ 12 ಗಂಟೆ ಆರಿಸಿದ್ರು. ಆವಾಗ ಅವ್ರ ಹೆಸರು ರುಸ್ತುಮ್ ಅಂತ ಮಡಗಿದ್ರು. ಇದೇ ಅಕ್ಕಿ 13 ಗಂಟೆ ಆಡಿ ಗೋಡೆಯಲ್ಲಿ ಬಿದ್ದು ಗೋಡೆಯಲ್ಲಿ ಅಕ್ಕಿ ಆಡಿದ್ರು. ಪುನಃ ಅವರು ಪುನಃ ಇದೇ ಅಕ್ಕಿ ನಮ್ಮ ಪುಟ್ಟಣ್ಣವರು ನಮ್ಮ ನಂಜು ಮಡಿಗೆ ಒಳಗೆ ಬಿಳಿ ಬಾಲ 12 ಗಂಟೆ 28 ನಿಮಿಷ ಆಡಿದ್ರು. ಯಾಕಂದ್ರೆ ಅವ್ರು ಶೋಕಿ ಮಾಡಿದ್ದು ಹೇಳ್ತಾ ಇದ್ದೀನಿ. ಪುನಃ ಬೆಂಗಳೂರು ಹೋದ ನಾವು ರಂಗಪ್ಪ ದಾಬಡಿ ಒಳಗೆ ಅವರು ಆ 1000 ಅಕ್ಕಿ ಜಂಗ್ಲಿ 1000 ಅಕ್ಕಿ ಬರ್ತವೆ. ಆವಾಗ ನಾವು ಹೆಂಗ್ ಪುಟ್ಟಣ್ಣ ನೀ ಹಾರಿಸಿ ಅಂದ್ರೆ ನೋಡಿ ಹಾರಿಸಿನಿ ಅಂತ ಅವ್ರ ಅಕ್ಕಿ ಪುನಃ ಕೃಷ್ಣಮೂರ್ತಿ ಅವ್ರು ಸೇರಿ 12 ಗಂಟೆ ಹಾರಿದ್ರು. ಪುನಃ ಅಲ್ಲಿಂದ ನಮ್ಮ ಪಂಪ್ ಹೌಸ್ಗೆ ಬಂದು ಇದೇ ನಮ್ಮ ಪುಟ್ಟಣ್ಣವರು ಒಂದೇ ತಾರ 3 ದಿವ ಭಾನುವಾರ ಬೇಸುವಾರ ಪುನಃ ಭಾನುವಾರ ಬಿಟ್ಟಿದ್ದಕ್ಕೆ ಫಸ್ಟ್ ಭಾನುವಾರ 11 ಗಂಟೆ ಚಿಲ್ಲರೆ ಹಾರಿಸಿದ್ರು ಪುಟ್ಟಣ್ಣವರು. ಪುನಃ ಎರಡನೇದು ಬೇಸುವಾರ 10 ಗಂಟೆ ಚಿಲ್ಲರೆ, ಪುನಃ ಭಾನುವಾರ 11 ಗಂಟೆ ಚಿಲ್ಲರೆ, 32 ಗಂಟೆ 42 ನಿಮಿಷ ಅಕ್ಕಿ ಆಡಿದ್ರು. ಕೊನೆ ಸ್ಟೇಜಲ್ಲಿ ನಮ್ಮ ಬನ್ನೂರ ಪಕ್ಕದಲ್ಲಿ ಬಂದು ಅವರು ಯಾವುದೋ ಗೊರೂರು ಅಂತ ಊರು, ಅಲ್ಲಿ ಒಂದು ತಿರುವಾಲ್ ಬಿಟ್ರು. 7 ಗಂಟೆ ಅಕ್ಕಿ ಹಾರಿ ಕುತ್ಕೊಂಡ್ಬಿಡ್ತು. ಪುನಃ ಚಾನ್ಸ್ ತಗೊಂಡ್ರು ಮಳೆ ಒಳಗೆ. ಪುನಃ ಅವರು 12 ಗಂಟೆ ಅಕ್ಕಿ ಹಾರಿಸ್ಬಿಟ್ರು, 11 ಗಂಟೆ ಚಿಲ್ಲರೆ. ಇದೇ ಥರ ನಾವೆಲ್ಲ ಶೋಕಿ ಮಾಡುವ ಎಲ್ಲರೂ ಸೇರಿ ಅವರಾಗೆ ನಾವೆಲ್ಲ ಶೋಕಿ ಮಾಡಿ ಎಲ್ಲರೂ ಇನ್ನೂ ಶೋಕಿ ಮಾಡಿ ಸಣ್ಣ ಪುಟ್ಟ ಜಗಳ ಮಾಡಿ ಮಕ್ಕೋಡಿ ಅಕ್ಕಿ ಎಲ್ಲ ಸೇರಿಸ್ಕೊಂಡು ಹಾರಿಸಿ. ದಯವಿಟ್ಟು ಕಬೂತ ಪಕ್ಷಿ ಶೋಕಿದಾರರೇ, ದೊಡ್ಡವ್ರನ್ನ ಮರ್ಯಾದೆ ಮಾಡಿ, ದೊಡ್ಡವ್ರನ್ನ ಮರ್ಯಾದೆ ಕಾಪಾಡಿ, ಅವ್ರನ್ನ ಏನಾರ ತಪ್ಪಿ ಇದು ಮಾಡಿ ಕಬೂತ ಪಕ್ಷಿ ಶೋಕಿ ಈ ಫಂಕ್ಷನ್ಗೆ ಎಲ್ಲ ಸೇರಿ ಎಲ್ಲ ಒಗ್ಗಟ್ಟಾಗಿ ಶೋಕಿ ಮಾಡಬೇಕು. ಇದೇ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಾಸ್ತಿ ಇದ್ದಾರೆ ಅಂತ ಅನ್ನಿಸ್ತಾ ಐತೆ. Thank you sir. ಏನ್ ಹೆಸರು? ಹಾಗೆ ನಮ್ಮ ಭಗವಂತ ಇವರಿಗೆ ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಸದಾ ಸಮಾಜಮುಖಿಗಳನ್ನ ಸೇವೆ ಮಾಡಲಿ, ಮುಂದಿನ ದಿನಗಳಲ್ಲೂ ಸಹ ಕಾರ್ಪೊರೇಟರ್ಗಳು ಎಂಥದ್ದೆಲ್ಲ ಆಗ್ಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ. ಯಾವತ್ತೂ ಸಹ ಆ ಯಮ್ಮ ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗ ಕೊಟ್ಟು ಕಾಪಾಡ್ಲಿ, ಸದಾ ಹಸನ್ಮುಖಿಯಾಗಿರ್ಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇರ್ತೀನಿ. ಧನ್ಯವಾದಗಳು ಸರ್, thank you.
ಧನ್ಯವಾದಗಳು.
ಜೀವನ್, ಕೈ ಎತ್ತಪ್ಪ ಮೇಲೆ, ಬಾ ಮುಂದೆ.
ದಯವಿಟ್ಟು ಯಾರು ಮಿಸ್ ಆಗಿದ್ರೆ ಕ್ಷಮಿಸಬೇಕು.
ಏಳನೇ ಮರದವರು ತುಂಬಾ ಜನಗಳ ಅಕ್ಕಿ ಬಿಡಿ ಶ್ರಮ ಪಟ್ಟಿದ್ದಾರೆ. ಅವರ ಪ್ರೋತ್ಸಾಹ ನಿಜವಾಗ್ಲೂ ಭಗವಂತ ಇಟ್ಟಿರ್ಲಿ ಅಂತ ಹೇಳಿ, ಸದಾ ಅವ್ರಿಗೆ ಇಟ್ಟಿರ್ಲಿ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ನೋಡಿ, ಪೈಲ್ವಾನ್ ಪೈಲ್ವಾನ್ ಸರ್, ಎಷ್ಟು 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 ಕುಸ್ತಿ ಗೆದ್ದಿದ್ದೀರಾ ಸರ್? ನೋಡಿ, 30-40 ಕುಸ್ತಿ ಗೆದ್ದಿದ್ದಾರೆ. ಜೊತೆ ಜೋರ ಚಪ್ಪಾಳೆ ನೋಡಿ. ಇಲ್ಲೇ ನೋಡಿ ಪೈಲ್ವಾನು, ನಮ್ಮ ಮೈಸೂರಿಗೆ ಹೆಸರು ತರುವಂತ ನೋಡಿ, ಇಲ್ಲೇ ಇದ್ದಾರೆ ಪಾಂಡವಪುರದವರು. ಬಹಳ ಖುಷಿ ಆಗುತ್ತೆ, ಸಂತೋಷ. ಶೌಕತ್, ದಯವಿಟ್ಟು ಯಾರು ಹುಡುಗರಾದ್ರೂ ನೀವು ಬಿಟ್ಟಿದ್ರೆ ಬನ್ನಿ ಇಲ್ಲಿ.
ಮಾಡಿ ಸೌಕತ್ ಬಾರ. ಕಾಳ ಕಾಳ ಇಲ್ಲದ ಕಾಳ ಕಾಳ ಇಲ್ಲ, ಕಾಳ ಕಾಳ ಬರ. ಏ ಸೌಕತ್ ಬರ, ಯಾಕ? ಏಯ್.
ಹೆಮ್ಮೆ ಪಡುವಂತ ವಿಚಾರ. ನಾವು ಬಾಯಲ್ಲೆಲ್ಲ ಹೇಳೋದಲ್ಲ, 8 ಗಂಟೆ 9 ಗಂಟೆ ಎಲ್ಲ ಬಿಡೋದು. ಅದರಲ್ಲೂ ಮಳೆ ಗಾಳಿ ಅಕ್ಕಿ ಆಡ್ತಾ ಇದೆ ಅಂತ ಹೇಳಿದ್ರೆ ಬಹಳ ಸಂತೋಷ. ಏನಪ್ಪ ಬಣ್ಣ ಅಕ್ಕಿ ಆಡಿದ್ದು? ಸಬ್ಜಾ ಕೊಳ್ಳಗಾಲದವರು. ನಿಜವಾಗ್ಲೂ ಬಹಳ ಹೆಮ್ಮೆ ಆಗುತ್ತೆ. 9 ಗಂಟೆ 53 ನಿಮಿಷ ಆಡಿಸಿದ್ದಾರೆ. 9 ಗಂಟೆ 53 ನಿಮಿಷ ಆಡಿಸಿದ್ದಾರೆ. ಬಹಳ ಹೆಮ್ಮೆ ಪಡುವಂತ ವಿಚಾರ. ಹಾಗೆ ಕ್ಯಾಶ್ ಪ್ರೈಸ್ ಎಷ್ಟು ಸರ್ ಇದು? 20,000 ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನು ಕೊಟ್ಟಿದ್ದಾರೆ. ಒಂದ್ಸತಿ ಜೋರಾಗಿ ಚಪ್ಪಾಳೆ ಅವ್ರನ್ನ ತೋರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀರಿ. ಧನ್ಯವಾದಗಳು ಸರ್, thank you. ಹಾಗೆ ನಾನು ಇಷ್ಟೊತ್ತು ಮಾತಾಡ್ತಾ ಇದ್ದೆ, ನನ್ನ ತೊದಲು ನುಡಿಗಳೇನಾದ್ರೂ ಇದ್ರೆ, ನನ್ನ ತೊದಲು ನುಡಿಗಳೇನಾದ್ರೂ ಇದ್ರೆ ಏನೇನಿದೆ ನಾನು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ನನ್ನ ಕೊನೆ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನೋಡಿ, ಈ ಅಕ್ಕಿ ಆಡಿರೋದು ಸಬ್ಜಾ ಒಂದ್ಸತಿ ಈ ಅಕ್ಕಿಗೋಸ್ಕರ ಒಂದ್ಸತಿ ಚಪ್ಪಾಳೆ ಹೊಡೀರಿ, ಆ ಪ್ರಾಣಿಗೋಸ್ಕರ ಒಂದು ಚಪ್ಪಾಳೆ ಹೊಡೀರಿ. ನಿಜವಾಗ್ಲೂ ಬಹಳ ಹೆಮ್ಮೆ ಪಡುವಂತ ವಿಚಾರ. ಇವರಿಗೆ ಹಕ್ಕಿಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ತಾ, ಅಮ್ಜದ್ ಅವರು, ಅಮ್ಜದ್. ಹಾಗೆ ಅವ್ರು ಬೇಗ ಸರ್ ಹಾಕ್ರಿ, ತಗೊಳ್ಳಿ ಹಾಕ್ರಿ. ನಮ್ಮ ಪ್ರವೀಣ್ ಪಾನಿಪುರಿ ಪ್ರವೀಣ್ ಅಂದ್ರೆ ಬಹಳ ಫೇಮಸ್. ಅವರು ಅಕ್ಕಿಗಳನ್ನು ಬಿಡ್ತಾ ಇದ್ದಾರೆ. ಮನೂರವರು, ಮಾದಾ ಮನು, ಮಾದಾ ಮನೂರವರು ಸಹ ಬಹಳ ವಿಶ್ವಾಸದಿಂದ ಇರೋರು. ಅವರು ಸಹ ಭಗವಂತ. ರಾಜು ಮತ್ತು ಮಂಜೂರ್ ಅವರು ಉಪಾಧ್ಯಕ್ಷರು.
ರಾಜು ಮತ್ತು ಮಂಜೂರ್ ಅವರು ಉಪಾಧ್ಯಕ್ಷರು. ಹಾಗೆ ಕಮಿಟಿ ಸದಸ್ಯರು ರಘುರವರು, ಮನ್ನೂರವರು ಮತ್ತು ಕಾಂತಾರವರು. ಹೆಸರು ಏನ್ ಸರ್ ಬಣ್ಣ ಆಡಿದ್ದು? ಏನ್ ಸರ್ ಬಣ್ಣ ಆಡಿದ್ದು? ರೇಖಾ ಒಂದ್ಸತಿ ಜೋರ ಚಪ್ಪಾಳೆ ಹೊಡೀರಿ. ಅಕ್ಕಿಗೆ ಮೂಕ್ ಪ್ರಾಣಿಗೆ ಒಂದ್ಸತಿ ಜೋರ ಚಪ್ಪಾಳೆ ಹೊಡೆದ್ರು ಅಂತ ಅಂತ ಕೇಳ್ಕೊಳ್ತಾ ಇದ್ದಾರೆ. 10 ಗಂಟೆ 10 ನಿಮಿಷ ಆಡಿಸಿದ್ದಾರೆ. ನಿಜವಾಗ್ಲೂ ಬಹಳ ಹೆಮ್ಮೆ ಪಡುವಂತ ವಿಚಾರ. ಇದೇ ರೀತಿ ಅಕ್ಕಿ ಆಡ್ಲಿ ಅಂತ ಹೇಳಿ ಕ್ಯಾಶ್ ಪ್ರೈಸ್ 30,000 ರೂಪಾಯಿಗಳನ್ನ ಪಡೆದಿದ್ದಾರೆ. ಕ್ಯಾಶ್ ಪ್ರೈಸ್ 30,000 ರೂಪಾಯಿ ಕ್ಯಾಶ್ ಪ್ರೈಸ್ಗಳನ್ನು ಪಡೆದಿದ್ದಾರೆ. ಇದೇ ರೀತಿ ಅಕ್ಕಿಗಳನ್ನು ಆಡಿಸ್ತಾ ಇರಲಿ, ಇದೇ ರೀತಿ ಅಕ್ಕಿಗಳನ್ನು ಆಡ್ಲಿ ಅಂತ ಹೇಳ್ಕೊಳ್ತಾ, ಬರೋ ವರ್ಷ 13 ಗಂಟೆ ಏನೇ ರೆಕಾರ್ಡ್ ಇದೆ, 15 ನಿಮಿಷ ಎಲ್ಲರ ಮನೇಲಿ ಅಕ್ಕಿ ಇರುತ್ತೆ ರೀ, ಯಾರು ಬೇಜಾರ್ ಮಾಡ್ಕೊಂಬೇಡ್ರಿ. ಇವತ್ತು ಉಡಾನ್ ಗಾಡಿ ಇರುತ್ತೆ, ಯಾವಾಗ ಬಂದು ಇದನ್ನೇನೋ ಹಾಕು ಅಂತಾರೆ, ಮಗದ ಊಟ್ ಕಳ್ಸಿ ಅವ್ರಿಗೆಲ್ಲ. ನಮ್ಮ ಮನೆ ಅಕ್ಕಿ ನ್ಯಾಚುರಲ್ ಆಗುತ್ತೆ. ನಮ್ಮ ಅಕ್ಕಿಗಳಿಗೋಸ್ಕರ ಒಂದ್ಸರಿ ಜೋರ ಚಪ್ಪಾಳೆ ಹೊಡೆದು ಅಪರಾಧ ಅಂತ ಹೇಳ್ಕೊಂಡ್ರಿ. ನಮ್ಮ ಮನೆ ಅಕ್ಕಿ ಮೋಸ ಮಾಡಲ್ಲ ರೀ ಅಂತ ಹೇಳಿ ನಮ್ಮ ಮನೆ ಅಕ್ಕಿಗಳಿಗೋಸ್ಕರ ನಾವೆಲ್ಲ ಇರೋಣ ಅಂತ ಹೇಳ್ಕೊಳ್ತಾ ನನ್ನ ಈ ಕೊನೆಯ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ಕೊಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತು. ಧನ್ಯವಾದ ಸರ್, thank you.
ಶ್ರೀನಿವಾಸನವರೇ, ಏ ತಡಿ ಗುರು.
ಸ್ಟೇಟಸ್ ದಿನ ನೋಡ್ತಾ ಇರ್ತೀನಿ. ಏನಂತ ಹೇಳಿದ್ರೆ, ದೊಡ್ಡ ಗುಣ ಅಂತ ಹೇಳಿದ್ರೆ, ಯಾರದೇ ಬರ್ತಡೇ ಆದ್ರೂ ಸಹ ಅವ್ರೊಂದು ಫೋಟೋ ಹಾಕ್ತಾ ಇರ್ತಾರೆ. ಎಲ್ಲರೂ ಪ್ರೀತಿ ವಿಶ್ವಾಸ ಕೇಳ್ಕೊಂಡಿರ್ತಾರೆ. ಇವ್ರ ಮನೆ ಕೊಟ್ಟಂತ ಅಕ್ಕಿಗಳು ಹಾಸನ್ನು ಬೇರೆ ಕಡೆ ಎಲ್ಲ ಸುಮಾರು ತಾರಾಗಳೆಲ್ಲ ಅಕ್ಕಿ ಆಡಿದೆ. ಇವ್ರಿಗೂ ಅಷ್ಟೇ ಭಗವಂತ ಆರೋಗ್ಯ, ಐಶ್ವರ್ಯ, ಭಾಗ್ಯ, ಭೋಗಗಳನ್ನು ಕೊಟ್ಟು ಇದೇ ರೀತಿ ಟೂರ್ನಮೆಂಟ್ಗಳನ್ನ ನಡೆಸ್ತಾ ಇರ್ಲಿ, ಎಲ್ಲರ ಪ್ರೀತಿ ಇದೇ ರೀತಿ ಇರ್ಲಿ ಅಂತ ಹೇಳಿ ನಮ್ಮ ಸುವರ್ಣಮ್ಮನವ್ರ ಬಗ್ಗೆ ಅಷ್ಟೇ ಅಷ್ಟೊಂದು ಗೌರವ ಅವರಿಗೆ ನಿಜವಾಗ್ಲೂ. ಬನ್ನಿ ಮೇಡಮ್ ಪ್ಲೀಸ್. ಇರ್ಲಿ ಇರ್ಲಿ ಇರ್ಲಿ, ಬನ್ನಿ ಮೇಡಮ್ ಪ್ಲೀಸ್. ನೋಡಿ, ಈ ಒಂದು ಕಾರ್ಯಕ್ರಮದ ಬೆನ್ನೆಲುಬು, ಈ ಒಂದು ಟೂರ್ನಮೆಂಟ್ ನ ಅಧ್ಯಕ್ಷರು ನಮ್ಮ ರವಿರವರು, ವಾಲೇರವರು. ಬಹಳ ಒಂದು ದೊಡ್ಡ ಗುಣ. ಅನೇಕ ಜನರಿಗೆ ಅಕ್ಕಿ ಕೊಟ್ಟು ಸುಮಾರು 10 ತಾರಾಗಳು 10 ಗಂಟೆ ಅಕ್ಕಿ ಹೇಳಿದರು. ಸುಮಾರು ಅಕ್ಕಿ ಅಕ್ಕಿ ಆಡಿದೆ. ಇದೇ ರೀತಿ ಅಕ್ಕಿ ಆಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀರಿ. ಹಾಗೆ ಈ ಒಂದು ಟೂರ್ನಮೆಂಟ್ ನಲ್ಲಿ ಚಿನ್ನೂರವರು ಪೈಲ್ವಾನ್ ಪರಿಶೀಲನೆ ಅವ್ರ ಮಗ ಇವಾಗ ನೋಡ್ರಿ, ಪೈಲ್ವಾನ್ ಇದ್ದಂಗೆ ಅವ್ರು ನೋಡ್ರಿ, ಅವ್ರ ಮಗ್ದ ಕಡೆ ನೋಡ್ರಿ. ಇವ್ರು ಯಾವ್ದೋ ಬೇರೆ ಫೀಲ್ಡ್ ಬಂದಾರೆ, ಫಿಲಮ್ ಅಲ್ಲೆಲ್ಲ ಸೇರ್ಕೊಂಡಿದ್ರೆ ಚೆನ್ನಾಗಿರೋದು. ಇವ್ರ ಇದ್ದಂಗೆ ಅವ್ರೆ. ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೇದಾಗ್ಲಿ ಅಂತ ನಾನು ನಿಮ್ಮನ್ನ.
ಹಾ,
ನನ್ನ ಹೆಸರು ಸುನಿ ಅಂತ. ಈ ರಾಯಲ್ ಪಿಜನ್ ಟೂರ್ನಮೆಂಟ್ ಇಂದ ಕಲರ್ಗೆ ಫಸ್ಟ್ ಆಗಿದ್ದೀನಿ. ಮೈಸೂರು ಸುಣುತ್ಕೆರೆಯಿಂದ, 10ನೇ ಕ್ಲಾಸ್ ಸುಣುತ್ಕೆರೆಯಿಂದ ಬಿಟ್ಟಿರೋದು.
ಎಷ್ಟು ಗಂಟೆ ಅಕ್ಕಿ ಆಡ್ತು?
ಅಣ್ಣ, ಟೋಟಲ್ ಆಗಿ ಬಂದು 12 ಗಂಟೆ 46 ನಿಮಿಷ ಆಡ್ತು.
ಹಾ.
ಮೂರ್ ಅಕ್ಕಿ ಬಿಟ್ಟಿದ್ದೆ.
ಹಾ.
ಒಂದು ಚೀನಿ ಬಿಟ್ಟಿದ್ದೆ, ಎರಡನೇದು ಸಬ್ಜಾ ಬಿಟ್ಟಿದ್ದೆ, ಮೂರನೇದು ಬೂರಿ ಬಿಟ್ಟಿದ್ದೀನಿ. ಹಾಗಾಗಿ ಮೂರಕ್ಕಿಯಿಂದ ಟೋಟಲ್ 12 ಗಂಟೆ 46 ನಿಮಿಷ ಆಗಿದೆ.
ಎಷ್ಟು ಕ್ಯಾಶ್ ತಗೊಂಡ್ರಿ ಪ್ರೈಸು?
30,000 ಪ್ರೈಸ್ ತಗೊಂಡಿದ್ದೀನಿ.
ಇದು ಎಷ್ಟನೇ ಪ್ರೈಸು?
ಇದು ಫಸ್ಟ್ನೇ ಪ್ಲೇಸ್ ಸರ್ ಇದು.
ಪ್ರಥಮ ಸ್ಥಾನ ಕಲ್ಲರಲ್ಲಿ Mysuru national
ಪ್ರಥಮ, ಹೌದು sir. Mysuru royal pigeon tournament ವಾಲೆ
royal pigeon tournament Wale Ravi ಅವರು ನಡೆಸಿದ ಟೋರ್ನಮೆಂಟ್ ನಲ್ಲಿ ನೀವು ಪ್ರಥಮ ಸ್ಥಾನವನ್ನ ತಗೊಂಡಿದ್ದೀರಾ ಕಲರ್ಸ್ ಟೂರ್ನಮೆಂಟ್ ಅಲ್ಲಿ.
ವಿನ್ನರ್ ಆಗಿದೆ. ಹೌದು
ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಸರ್, ತುಂಬಾ ಖುಷಿ ಆಯ್ತು.
ಹಾ,
ಇದೇ ಫಸ್ಟ್ ಸತಿ ಹೊಡೆದಿರೋದು ನಾನು.
ಹೌದಾ?
ತುಂಬಾ ಖುಷಿ ಆಗುತ್ತೆ. ನೆಕ್ಸ್ಟ್ ವರ್ಷನೂ ಹೊಡಿಬೇಕು ಅಂತ ತುಂಬಾ ಆಸೆ ಇದೆ. ಹಾಗಾಗಿ ಇದು ಜನಗಳು ಇನ್ನೂ ಜಾಸ್ತಿ ಸೇರ್ಲಿ ಅಂತ ಕೇಳ್ಕೊತೀವಿ ಸರ್.
ಓಕೆ, ನೋಡಿ ಎಷ್ಟು ಅವರೆಲ್ಲ ಸ್ನೇಹಿತರು ಎಲ್ಲರೂ ಖುಷಿಯಿಂದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಪ್ರಥಮ ಸ್ಥಾನವನ್ನ ಪಡೆದಿರೋದಕ್ಕೆ. ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನು ಮುಂದೆ ಒಳ್ಳೆ ಇನ್ನು ವರ್ಷ ವರ್ಷ ಪ್ರಥಮ ಸ್ಥಾನ ಹೊಡೆಯುವಂತ ಅವ್ರಿಗೆ ಆಸಕ್ತಿ ಹುಟ್ಲಿ, ಒಳ್ಳೆ ಹಕ್ಕಿ ಶೋಕಿ ಮಾಡ್ಲಿ ಅಂತ ಕೇಳ್ಕೊತಿದ್ವಿ.